ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಿ, ಆದಿಚುಂಚನಗಿರಿಗೆ.
ಹೇಳಿದೀನಿ ಈ ಕಡೆನ ಅಂತ. No no no, straight. ದುಷ್ಟನ್ ಕಂಡ್ರೆ ದೂರ ಇರ್ಬೇಕಂತ ಮಠದವ್ರ ಹಂಗಮ್ಮ ಮೇಂಟೈನ್ ಮಾಡ್ತಾರೆ. ಇದಕ್ಕೆಲ್ಲ ಟ್ರ್ಯಾಕ್ಟರ್ ತಗೊಬಂದ್ ನೀರ್ ಹಾಕ್ತಾರೆ. ನಾ ಅನ್ಕೊಂಡಿರ್ಲಿಲ್ಲ ಇಲ್ಲಿ ಯಾರಾದ್ರೂ ಕಂಡು ಹಿಡಿತಾರೆ ಅಂತ. ಅಯ್ಯಪ್ಪ, ದೇವಸ್ಥಾನಕ್ಕೆ ಬಂದು ಎಂತದ್ನಿಂದ.
ಈ ಕಡೆ ತಿರುಗು ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ.
ಇವತ್ತು ಹೋಗ್ಲಿಲ್ಲ ಅಂದ್ರೆ ನಿಮ್ ತಾವು ಫೋನು ಇಲ್ಲ ಏನು ಇಲ್ಲ, ಹೆಂಗ್ ಹೆಂಗ್ ಹುಡ್ಕಾರು ನಿಮ್ಮ
ನಿಮ್ಮ ಮೊಮ್ಮಕ್ಳೆಲ್ಲ ನೋಡ್ತಾರೆ ನೋಡಿ ನಿಮ್ಮನ್ನ ಟಿವಿಲಿ.
ಹಾಂ, ಓಕೆನಾ?
ಹಾ
ಹಾಕಿ ಬಿಡಿ. ನಮ್ಮೂರಿಗೆಲ್ಲ ಬಂದದ ಫೋನ್ ಬಂದದ.
ಬರುತ್ತೆ ಕಣಮ್ಮ.
ಅದನ್ ಕುಡಿಬಾರ್ದು, ಅದು ಒಂದ್ ಗೊತ್ತದಲ್ಲ ಅದ. ದೇವಮ್ಮಜಿಗೆ tata bye bye.
Hello guys, welcome to another vlog.
ಏನವ ಜೋಶಲ್ಲಿದ್ಯಾ?
ಮೈಸೂರಿಗೆ ಬಂದಾಗಿಂದ ಇದು ಫಸ್ಟ್ ವ್ಲಾಗ್ ನಾನು ಮಾಡ್ತಾ ಇರೋದು. 10 ಡೇಸ್ ಆಯ್ತು ಅನ್ಸುತ್ತಲ್ವ ಮೈಸೂರಿಗೆ ಬಂದು?
10 ಡೇಸ್ ಆಯ್ತು.
10 ಡೇಸ್ ಆಗಿದೆ, ಏನು ಮಾಡಿಲ್ಲ, ಬರೀ ತಿನ್ನೋದು ಸುತ್ತೋದು ಇದೇ ಆಗಿದೆ. ಸೊ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 8 ಗಂಟೆ. ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಆದಿಚುಂಚನಗಿರಿಗೆ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಒಂದು 90 100.
ಓಕೆ, ಸೊ ಒಂದು 1.5 ಅವರಲ್ಲಿ ರೀಚ್ ಆಗ್ಬೋದು ಅನ್ಸುತ್ತೆ.
2 hours.
ಯಾ, 2 ಅವರ್ಸ್ ಆಗುತ್ತಂತೆ. ಸೊ
6:30ಗೆ ಹೋಗೋಣ ಬೇಗ ಎದ್ದಾಳೆ ಅಂತಂದ್ರೆ 6:30ಗೆ ಎದ್ಲು. 8 ಗಂಟೆಗೆ ಹೋಗ್ತಾ ಇದೀವಿ. ಆಗ್ಲೇ ಸೂರ್ಯ ನೆತ್ತಿ ಮೇಲೆ ಬಂದು ವಾಂಚ್ತಾವನೆ.
ಹೌದು, ಆಗ್ಲೇ ಬಿಸಿಲಾಗ್ಬಿಟ್ಟಿದೆ ತುಂಬಾ. ಬಟ್ it's okay, correct ಟೈಮ್ಗೆ ಹೋಗ್ತಾ ಇದೀವಿ. 10 ಗಂಟೆಗೆಲ್ಲ ರೀಚ್ ಆಗ್ತೀವಿ ಅನ್ಸುತ್ತೆ.
ಅದೇ ನಿಂಗೆ ಒಂದು 2 ಅವರ್ಸ್ ಮುಂಚೆ ಹೇಳ್ಬೇಕು ಪ್ಲಾನ್ ಮಾಡ್ಕೊಂಡು.
ಇವಾಗ ನಾವು ಜಸ್ಟ್ ಮನೆಯಿಂದ ರಿಂಗ್ ರೋಡ್ ಜಾಯಿನ್ ಆಗಿ ಹೋಗ್ತಾ ಇದೀವಿ. ಬನ್ನಿ, ನಮ್ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ರೋಡೆಲ್ಲ ಖಾಲಿ ಖಾಲಿ.
ಇನ್ನೊಂದು ಸ್ವಲ್ಪ ಹೊತ್ತು ಆದ್ರೂ ಮೈಸೂರು ಏನ್ ಟ್ರಾಫಿಕ್ ಆಗ್ಬಿಟ್ಟಿದೆ ಗೈಸ್.
ಹೌದು,
ಮುಂಚೆ 20 ನಿಮಿಷ ಎಂಡ್ ಟು ಎಂಡ್ ಅಂತಂತಿದ್ವಿ, ಈಗ ಸಿಟಿಗೆ ಹೋಗೋಕೆ 20 ನಿಮಿಷ ಬೇಕು ನಮ್ಮ ಮನೆಯಿಂದ.
ಬೆಂಗಳೂರು ಆಗ್ಬಿಟ್ಟಿದೆ ಮೈಸೂರು ಇವಾಗ.
ಆಗ್ತಾ ಉಂಟು. ಮೊಕ್ಕೆ ಹಿಡಿದು ಬಿಡು, ಎಷ್ಟು ಸಾರಿ ಹೇಳಿದೀನಿ.
ಸುಂದರ ಗೈಸ್, ಮರ್ತ್ಕೊಬಿಟ್ಟಿದ್ದಾನೆ ಒಂದ್ ವರ್ಷಕ್ಕೆ ಎಲ್ಲ ರೋಡ್ನು. ಮೈಸೂರು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ವೇ ತಗೋಬಿಡ್ತಿದ್ದ ಇನ್ನೊಂದ್ ಸ್ವಲ್ಪ ಹೊತ್ತು. ನಾನು ಇವನಿಗೆ ಲಾಸ್ಟ್ ಮೊಮೆಂಟ್ ಅಲ್ಲಿ ಡೈರೆಕ್ಷನ್ ಕರೆಕ್ಟ್ ಆಗಿ ಕೊಟ್ಟು
ಇಲ್ಲ ಅಂದಿದ್ರೆ ಏನೋ ಒಂದು 20 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಒಳ್ಳೆ ಒಳ್ಳೆ ಎಕ್ಸ್ಪ್ರೆಸ್ ವೇ ಡ್ರೈವ್ ಮಾಡಿಸ್ಕೊಂಡು ಬಂದಿರೋ.
ಮಂಡ್ಯ ಹೋಗ್ಬೇಕಿತ್ತು ಅನ್ಸುತ್ತೆ ಮೋಸ್ಟ್ಲಿ. ಆದ್ರೂ ಸ್ವಲ್ಪ ಕನ್ಫ್ಯೂಷನ್ ತುಂಬಾ. ಸದ್ಯ ನಾವು ಜರ್ಮನಿಯಲ್ಲಿ
ಅಲ್ಲಿ ಗಾಡಿ ಓಡಿಸ್ದಿರೋದಕ್ಕೆ ಪರವಾಗಿಲ್ಲ, ಇಲ್ಲಿ ಲೆಫ್ಟೇ ಹೋಗ್ತಾ ಇದೀನಿ. ನಾನು US ಇಂದ ಬಂದಾಗ ರೈಟ್ಗೆ ಹೋಗೋದು ಎಲ್ಲ.
ನಾನು ಅದು ಹೇಳಕ್ ಬಂದೆ.
ಟರ್ನ್ ಮಾಡಿದ್ರೆ ನನ್ನ ಫ್ರೆಂಡ್ಸ್ ಅಲ್ಲ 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 ಅನ್ನೋರು. ನೋಡಿ ಇಲ್ಲಿ ಕರ್ಕೊಂಡು ಬರುವೆ ನಾನು ನಿನ್ನನ್ನ ಮೈನ್ ರೋಡಿನ ಸರ್ವಿಸ್ ರೋಡ್ಗೆ.
ಯಾ, ಕರೆಕ್ಟ್.
ನಿನಗೆ ಅಲ್ಲಿ ಸರ್ವಿಸ್ ರೋಡಲ್ಲಿ ಹೋಗೋ ಆಸೆ ನಿನಗೆ. ಬಾ ನಿಧಾನಕ್ಕೆ ಇವ್ನ ಹಿಂದೆ ಧೂಳು ಕುಡ್ಕೊಂಡು ಹೋಗೋದು. ತೆಗಿಲ ಕಿಟಕಿ.
ಮ್ಯಾಪ್ ನೋಡಿ ಒಂದ್ ವರ್ಷ ಆಗಿದೆ, ನಂಗೂ ಸ್ವಲ್ಪ ಕಷ್ಟ ಆಗ್ತಾ ಇದೆ ಡೈರೆಕ್ಷನ್ಸ್ ನೋಡೋದು. ಏನು
ಇವಾಗ ಕರ್ಕೊಂಡು ಹೋಗಿಲ್ಲ ರಾಮನಗರಕ್ಕೆ, ಮಿಸ್ ಆಗಿದ್ರೆ.
ಈಗ ಕರೆಕ್ಟಾಗಿ ಹೋಗ್ತಿದೆ.
ಹೇಳಿದೀನಿ ಈ ಕಡೆನ ಅಂತ, ನೋ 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 ಸ್ಟ್ರೈಟ್ ಅಂದ್ಬಿಟ್ಟು ಸ್ಟ್ರೈಟ್ ಹೋಯ್ತಿದ್ರೆ ಓ ಅಲ್ಲೇ ಹೋಗ್ಬೇಕಿತ್ತು.
ಅದು ಅದು ಇದು ಅಲ್ಲಿಗೆ ಹೋಗೋವರೆಗೂ ಗೊತ್ತಾಗ್ಲಿಲ್ಲ ನಂಗೆ ರಾಂಗ್ ರೋಡ್ ಅಂತ. ಸ್ಟ್ರೈಟ್ ತೋರಿಸ್ತಿತ್ತಲ್ಲ ಅಂತ ಸ್ಟ್ರೈಟ್ ಹೋಗ್ಬಿಡು ಅಂದೆ.
ಅದೆಲ್ಲಿಗೆ ಹೋಯ್ತಿತ್ತು ಸ್ಟ್ರೈಟ್ ಹೋಗಿದೆ. ಅದ್ ಯಾವ ದೇವ್ರು ನೋಡ್ಕೊ ಬರುವ, ಮನೆ ದೇವ್ರು ನೋಡಕ್ ಹೋಗಿ.
ಇವನು ಕಲ್ಲು ಉದುರಿಸ್ಕೊಂಡು ಉದುರಿಸ್ಕೊಂಡು ಹೋಗ್ತಾ ಇರೋನು.
ಅವನ ಹಿಂದೆ ಹೋದ್ರೆ ನಮ್ ಗಾಡಿ ಡೆಂಟು.
ಅದು ಹೆಂಗ್ ಆರಾಮಾಗಿ ರೋಡಲ್ಲೆಲ್ಲ ಉದುರಿಸ್ಕೊಂಡು.
ಅದು ನಾಲ್ಕ್ ನಾಲ್ಕ್ ಪಿಚ್ ಬಿದ್ದು ಹೊಡಿತೈತೆ ಅದು. ಯಾರಿಗಾರು ಬಿದ್ರೆ ಚಿತಾಲ್ ಪತಾಲ್. ಅವನಿಂದ ಭಾರಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು. ದುಷ್ಟನ್ ಕಂಡ್ರೆ ದೂರ ಇರ್ಬೇಕಂತ. ಅಲ್ಲಿ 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 ಅಲ್ಲಿ
ಅದು ಎಷ್ಟು ಬೀಳ್ಸ್ಕೊಂಡು ಬೀಳ್ಸ್ಕೊಂಡು ಹೋಗ್ತಾ ಇರೋದು.
ನಾನು ಹೋಗಲ್ಲ.
ಬೆಟ್ಟ ಕಾಣಿಸ್ತಾ ಇದೆ.
ಈ ಕಡೆ ರೋಡ್ ಸಖತ್ತಾಗಿದೆ,
ಹೌದು, ಚೆನ್ನಾಗಿದೆ.
ಬೇಜಾರೇ ಆಗಲ್ಲ.
ಹಿಂಗ್ ಮೊದ್ಲೇ ಕೆಂಪ್ ಬಸ್ ಅವರು ಅಂದ್ರೆ ಭಯ, ಬೇಡ ಬೇಡ ಅಂದ್ರೆ ಅಂಟಿಸ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಗೈಸ್.
ವಿಮಲ್ ಇಲಾಯ್ಚಿ ಕಣ ಕಣದಲ್ಲೂ ಕೇಸರಿ.
ಜನ ಹಣ.
ಯಾರು ಯಾರು ಹೋಗಿದೆ ಹೋದ್ರೆ ಸಾಕು ಕಿಟಕಿಯಿಂದ. ಇವಾಗ ಬಿಳಿ ಕಾರ್ ರೆಡ್ ಪೇಂಟ್ ಆಗೋಯ್ತು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಸ್ವಾಗತ ಸುಸ್ವಾಗತ. ಅವರು ನಮ್ಮ ಹಳೆ ಬುದ್ಧಿಗಳು. ಇವ್ರು ನಮ್ಮ ಹೊಸ ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿ, ಅವರು ಬಾಲಗಂಗಾಧರನಾಥ ಸ್ವಾಮೀಜಿ.
ಹೌದಾ? ಹೌದಾ? ಓಕೆ, ಇಲ್ಲಿಂದ ಇನ್ನ ಎಷ್ಟು ದೂರ?
ಇಲ್ಲಿಂದ ಒಂದು 10-13 ಕಿಲೋಮೀಟರ್.
ನಾವು ಮದ್ವೆ ಆದಾಗಿಂದ ಮೂರನೇ ಸರಿ ಹೋಗ್ತಾ ಇರೋದು ಇಲ್ಲಿಗೆ. ಫಸ್ಟ್ ಟೈಮು ಮದ್ವೆ ಆದ ಹೊಸ್ತ್ರಲ್ಲಿ ಹೋಗಿದ್ವು. ಸೆಕೆಂಡ್ ಟೈಮು ಜರ್ಮನಿಗೆ ಹೋಗೋಕೆ ಸ್ವಲ್ಪ ದಿನ ಮುಂಚೆ ಹೋಗಿದ್ವು.
ಹೌದು,
ಇವಾಗ ಥರ್ಡ್ ಟೈಮ್ ಹೋಗ್ತಾ ಇದೀವಿ. ನಾವು ಲಾಸ್ಟ್ ಟೈಮ್ ಬಂದಾಗಂತೂ ಈ ರೋಡ್ ಫುಲ್ಲು ಖರಾಬ್ ಆಗಿತ್ತು. ಅವಾಗ ಮೋಸ್ಟ್ಲಿ ಮಾಡ್ತಾ ಇದ್ರು ಅನ್ಸುತ್ತಲ್ವಾ ರೋಡು?
ಮಾಡ್ತಾ ಇದ್ರು ಪ್ಯಾಚಸ್ ಈ ಕಡೆ ಹೋಗ್ಬೇಕು ಮತ್ತೆ ಆ ಕಡೆ ಹೋಗ್ಬೇಕು ಆ ಥರ.
ಹಿಂಗೆ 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 ಯಾವ ತರ ಹೋಗ್ಬೇಕಿತ್ತು. ಇವಾಗ ಎಲ್ಲ ಫುಲ್ ಫಿನಿಶ್ ಆಗ್ಬಿಟ್ಟಿದೆ. ಸಕ್ಕತ್ತಾಗಿದೆ ರೋಡು, ಫುಲ್ ಸ್ಮೂತ್ ಆಗಿ ಬೆಣ್ಣೆ ತರ ಹೋಗ್ತಾ ಇದೆ.
ಹೌದೌದು, ಮೈಸೂರಿಂದ ಬಂದ್ರೆ ಒಂದೇ ಒಂದ್ ಕೂಡ ಬ್ಯಾಡ್ ಸ್ಟ್ರೆಚ್ ಇಲ್ಲ, ಎಲ್ಲ ನೀಟಾಗಿ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ರೋಡ್ಗಳು.
ಹೌದು ಹೌದು, ಚೆನ್ನಾಗಿದೆ. 14ನೇ ತಾರೀಕು ಚುಂಚನಗಿರಿ ಜಾತ್ರೆ ಇದೆ ಇನ್ನೊಂದ್ 2 ದಿನದಲ್ಲಿ. ನಾವು ರಿಸ್ಕ್ ತಗೊಂಡು ಇವತ್ತು ಹೋಗ್ತಾ ಇದೀವಿ. 6 to 14 ಜಾತ್ರೆ ನಡೆಯುತ್ತೆ ಅಂತ ಹೇಳ್ತಿದ್ರು. ಸೊ ಇವತ್ತು ಸ್ವಲ್ಪ ರಶ್ ಇರೋ ಚಾನ್ಸಸ್ ಇದೆ, ಆದ್ರೂ ಪರವಾಗಿಲ್ಲ, ನಮಗ್ ಮತ್ತೆ ಟೈಮ್ ಸಿಗಲ್ಲ ಅಂತ ಹೋಗ್ತಾ ಇದೀವಿ.
ರೋಡ್ಸ್ ಎಲ್ಲ ಫ್ರೀನೇ ಇದೆ.
ಹೌದು, ರೋಡ್ಸ್ ನೋಡಿದ್ರೆ ತುಂಬಾ ಜನ ಬರ್ತಿದ್ದಾರೆ ಅಂತ ಅನ್ನಿಸ್ತಿಲ್ಲ, ಅಥವಾ ನಾವು ಬೇಗ ಬರ್ತಿರೋದಕ್ಕೂ ಇರ್ಬೋದು, ವೀಕ್ ಡೇ ಬೇರೆ. ಸೊ ನೋಡೋಣ, ಹೋಪ್ಫುಲಿ ತುಂಬಾ ರಶ್ ಇರಲ್ಲ ಅಂತ ಅನ್ಕೋತೀನಿ.
ಹೌದು,
But let see. Finally ಬಂದ್ವು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ.
ನಮ್ಮ ಮಾರ್ಚ್ ಒಳಗಡೆ ಬಂದ್ವು ನೋಡಿ. ಇಲ್ಲಿ ಜಾತ್ರಾ ಮಹೋತ್ಸವ 7ನೇ ತಾರೀಕು ಶುಕ್ರವಾರದಿಂದ 15ನೇ ತಾರೀಕು ಶನಿವಾರದವರೆಗೆ ನಡೀತಾ ಇದೆ.
ಓ, ನಡೀತಾ ಇದೆ. ಸೊ ನಡೀತಾ ಇದೆ ಇವಾಗ್ಲೂ ಹಂಗಾದ್ರೆ.
ಹೌದೌದು, ಜನ ಇಲ್ಲ, ವೀಕ್ ಡೇಸು, ಮಕ್ಳಿಗೆಲ್ಲ ಎಕ್ಸಾಮ್ ನಡೀತೈತೆ.
ಆದ್ರೆ ಹೌದು, ಅದಕ್ಕೂ ಇರ್ಬೋದು.
ಹೌದು,
ಚೆನ್ನಾಗಿದೆ, ಫುಲ್ಲು ಗ್ರೀನಾಗಿ ಕಾಣಿಸ್ತಾ ಇದೆ. ನಾನು ಬೇಸಿಗೆ ಅಲ್ವಾ, ಎಲ್ಲ ಒಣಗೋಗಿರುತ್ತೆ ಮರಗಳು ಅನ್ಕೊಂಡಿದ್ದೆ.
ನಮ್ಮ ಮಠದವ್ರ ಹಂಗಮ್ಮ ಮೇಂಟೈನ್ ಮಾಡ್ತಾರೆ, ಇದಕ್ಕೆಲ್ಲ ಟ್ರ್ಯಾಕ್ಟರ್ ತಗೊಬಂದ್ ನೀರ್ ಹಾಕ್ತಾರೆ.
ಓಹ್ ಓಹ್, ಹೌದಾ?
ಇಲ್ಲಾಂದ್ರೆ ಇಷ್ಟು ಹಸ್ರಿಗಲ್ಲಿ.
ಹೌದು, ಸಖತ್ತಾಗಿದೆ. ಆದ್ರೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪಿಂಕ್ ಫ್ಲವರ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾವೆಲ್ಲ ಲೈಟ್ ಎಲ್ಲ ಬಿಡ್ಸಿದೀವಿ. ನೈಟ್ ಬಂದ್ರೆ ಒಳ್ಳೆ ಜಿಗಿಮಿಗಿ ಜಿಗಿಮಿಗಿ
ಓಹ್ ಓಹ್,
ನೋಡಿಲ್ಲಿ ಎಲ್ಲ ಹೊಸ ಹೊಸದು.
ಆ ಹೊಸ ಹೊಸ ಹಂಪುಗಳು ಅದು ಎಷ್ಟು ದೊಡ್ಡ ದೊಡ್ಡದು ಹಾಕ್ಬಿಟ್ಟಿದ್ದಾರೆ.
ಕಾಣೋದೇ ಇಲ್ಲ ಇವು.
ನಿನ್ನಂತವ್ರು ನೋಡ್ದೆ ಹೋಗ್ಬಿಡ್ತಾರೆ ಹಿಂಗೆ ಅಂತ.
ಹೌದು
ಹಂಪ್ ನೋಡ್ದೆ ಹೋಗೋರು ಜನನೂ ನೋಡ್ದೆ ಹೋಗ್ಬೋದು ಅಂತ ಅದಕ್ಕೆ ಹಾಕಿರೋದು.
ಹೌದು, ಅದಕ್ಕೆ ಅಲ್ವಾ ನಿಧಾನಕ್ಕೆ ಬಿಟ್ಟಿದ್ದೀವಿ ಇವಾಗ.
ಗುಡ್.
ಅದು ರೋಡ್ ಮೇಲೆ ಅಂಟಿಸಿರೋ ಹಂಪ್ ಆದ್ರಿಂದ ಕಿತ್ಕೊ ಬಂದ್ಬಿಡೋ ಚಾನ್ಸಸ್ ಐತೆ ಒಂದ್ ಸ್ವಲ್ಪ ದಿನಕ್ಕೆ.
ಯಾ
ಅದು ರೋಡ್ ಮಾಡ್ತಾನೆ ಹಂಪ್ ಹಾಕಿದ್ರೆ ಬೇರೆ ಕ್ವಾಲಿಟಿ. ಇದು ನೋಡಿ, ಇದೆಲ್ಲ ಇವಾಗ ಬಂದು ಕೂರ್ಸಿರೋದು ಇದನ್ನ ಗುಪ್ಪೆ ಮಾಡಿ ತೇರು ಎಳೆಯೋದು.
ಹೌದು. ಓ, ಇದೆ ತೇರು ಚೆನ್ನಾಗಿದೆ.
ಹ್ಮ್ ಹ್ಮ್
ಎಷ್ಟು ದೊಡ್ಡದು ಇದ್ ಮಾಡಿದಾರೆ ನೋಡೋದಕ್ಕೆ.
ಶೆಡ್ ಶೆಡ್ಗೆ ಬತ್ತೀಯಾ?
ಶೆಡ್ ಮಾಡಿಟ್ಟಿದ್ದಾರೆ.
ಅಯ್ಯಪ್ಪ, ದೇವಸ್ಥಾನಕ್ಕೆ ಬಂದು ಎಂತದ್ನಿಂದ.
ಜೋಕ್ ಮಾಡಕ್ಕೆ ಜಾಗ ಗೊತ್ತಿಲ್ಲ ನಿಂಗೆ. ಓ, ಇದೇ ಮೆಟ್ಲು ನಾನು ಇಷ್ಟ ದಿನ ಅನ್ಕೋತಿದ್ದಿದ್ದು, ಇದ್ರ ಮೇಲೆ ಹತ್ಕೊಂಡು ಹೋಗೋದು.
ಹಾ ಹೌದು, ಇದನ್ ಬೇಕು ಅಂತಂದ್ರೆ ಇಲ್ಲಿ ಹಾಕ್ಬಿಟ್ಟು ಇದನ್ನ ಹತ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಒಂದೇನೊಂದು 200 ಮೆಟ್ಲು ಐತಾ?
ಅನ್ಸುತ್ತೆ.
200 ಮೆಟ್ಲು ಇರ್ಬೋದು. ಇಲ್ಲ ಅಂತಂದ್ರೆ ಹಿಂಗೆ ಸ್ಟ್ರೈಟ್ ಹೋದ್ರೆ ಮೇಲ್ಗಡೆಗೆ ಹೋಗುತ್ತೆ.
ನಾವೀಗ ಮೇಲ್ಗಡೆನೆ ಹೋಗೋಣ. ನಾನು ಚಿಕ್ಕವಳಿದಾಗ ಒಂದ್ಸರಿ ಹೋಗಿದ್ದೆ ಮೆಟ್ಲು ಹತ್ಕೊಂಡು ಈ ತರ.
ನಾವಿವಾಗ
ಬೆಟ್ಟ ಕಾಣಿಸ್ತಾ ಇದೆ, ಅದ್ರ ಮೇಲೆಲ್ಲ ಹೋಗಕ್ಕೆ ರೋಡ್ ಇದೆ ಅಲ್ವಾ ಬೆಟ್ಟದ ಮೇಲೆ?
ಚೈನ್ ಹಿಡ್ಕೊಂಡು ಹತ್ಬೇಕಂತೆ. ನಾನು ಅಷ್ಟು ಮೇಲೆ ಯಾವತ್ತೂ ಹೋಗಿಲ್ಲ. ಅಲ್ಲೊಂದು ಗುಹೆ ದೇವಸ್ಥಾನ ಎಲ್ಲ ಹೋಗಿದ್ದೀವಲ್ಲ ನಾವು.
ಹಾ ಹಾ ಹಾ, ಅದು ಇದು ಹಾಫ್ ವೇಲೆ ಸಿಗುತ್ತೆ ಅದು.
ಯಾಕೆ ಟೋಲ್ ಅವ್ರು ಯಾರು ಇಲ್ವಲ್ಲ?
ಟೋಲ್ ಇಲ್ಲ ಹಂಗಾದ್ರೆ.
ಹೌದಾ?
ಹಾ, ಓಪನ್ ಇದೆಯಲ್ಲ ನಡಿ.
ಹಾ, 1:45 ಗಂಟೆಗೆ ಬಂದ್ವಿ.
ಗುಡ್.
9:45. ಹೊಟ್ಟೆ ಕವ ಕವ ಅಂತ ಐತೆ.
ಪಾಪ
ಮೋಸ್ಟ್ಲಿ ಇಲ್ಲೇ ಪ್ರಸಾದ ಸಿಗ್ಬೋದು.
ಯಾ ಚಾನ್ಸಸ್ ಅದೇ ನೋಡೋಣ. ಇಲ್ಲ, 12 ಗಂಟೆಗೆ ಪ್ರಸಾದ ಕೊಡೋದು ಇವರು.
ಹೌದಾ?
I think ನಂಗೆ ನೆನಪಿರೋ ಪ್ರಕಾರ 12 ಗಂಟೆಗೆ ಲಾಸ್ಟ್ ಟೈಮ್ ಅವ್ರು ಪ್ರಸಾದ ಕೊಡೋಕೆ ಶುರು ಮಾಡಿದ್ದು. ಇಲ್ಲೊಂದು ಆರ್ಚ್ ಇದೆ, ಸೊ ಇಲ್ಲೇ ನಾವು ಪಾರ್ಕ್ ಮಾಡಬೇಕು.
ಇದ್ರೊಳಗಡೆ ಗಾಡಿಗಳು ಬಿಡಲ್ಲ.
ಸಿಮೆಂಟ್ನೆಲ್ಲ ಸುಡ್ತಾ ಇದೆ ಕಾಲಿಗೆ, ಕಾದೋಗಿದೆ. ಜನನೇ ಇಲ್ಲ ಅಲ್ವಾ?
ಈ ಕಡೆ ದೇವಸ್ಥಾನನ ಸುಮಾರು ಒಂದು 5 ವರ್ಷದಿಂದ ಕಟ್ತಾವ್ರೆ ಅಂತ ಅನ್ಸುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗ ಇದೇನು ಆಗೇ ಇರ್ಲಿಲ್ಲ.
ಹೌದು, ನಾನು
ಇನ್ನು ಈ ತರ ಎಲ್ಲ ಇದ್ದು ಕಟ್ತಾ ಇದ್ರು, ಇದು ಕೆತ್ತಾ ಇದ್ರು.
ಯಾ ಪಿಲ್ಲರ್ ನಾನು ನೋಡಿರಲಿಲ್ಲ ಲಾಸ್ಟ್ ಟೈಮು. ನೈಸ್. ಅದನ್ನು ಒಂದು ರೌಂಡು ಎಕ್ಸ್ಟ್ರಾ ಕಟ್ಟಿದ್ದಾರೆ ಅನ್ನಿಸ್ತಾ ಇದೆ ಅಲ್ವಾ ಟೆಂಪಲನ್ನು ಹೊಸದಾಗಿ?
ಅದು ಹೊಸ ಟೆಂಪಲ್ಲೇನೆ.
ಓ
ಅದು ಕಟ್ಟು ಒಂದು 10 ವರ್ಷ ಆಯ್ತಾನ.
ಅಷ್ಟೇನಾ? ಓಕೆ. ನಾನು ತುಂಬ ಸಣ್ಣವಳಿದ್ದಾಗ ಬಂದಿದ್ದೆ ಅಲ್ವಾ ಅವಾಗ, ನಂಗೆ ನೆನಪಿಲ್ಲ ಅವಾಗ ಏನು ನೋಡಿದ್ದೆ ಅಂತ.
ಹಾ ಹಾ ಹಾ
ನಾನು ಮದುವೆ ಆದ್ಮೇಲೆ ಬಂದಿದ್ದೆ ನೆನಪಿರೋದು ನನಗೆ.
ನೀನ್ ಯಾಕೆ ಮುಂಚೆ ಬಂದಿದ್ದೆ? ನಿಮ್ಮ ಮನೆ ದೇವರಲ್ವಲ್ಲ ಇದು?
ಆವಾಗ ನಮ್ಮ ಅಪ್ಪ ಅಮ್ಮ ಒಂದ್ಸಲಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕರ್ಕೊಂಬಂದಿದ್ರು, ಅದು ಫ್ಯಾಮಿಲಿ ಟ್ರಿಪ್.
ಹಾ ಹಾ. ಏ ಪೂಜೆ ಸಾಮಾನು. ಹಾ, ಪೂಜೆ ಸಾಮಾನು ಕೊಡಿ ಅಣ್ಣ.
ತಗೊಳ್ಳೋಣ ಇಲ್ಲೇ. ಎಷ್ಟೊಂದು ಜೇನುಹುಳಗಳು.
ಒಂದ್ ಕೊಡಿ ಅಣ್ಣ. ಅದೇನು ಮಾಡಲ್ಲ.
ಸೊ ನಾವು ಅಲ್ಲಿಂದ ನೋಡಿದ್ವಲ್ಲ ಕೆಳಗಡೆ, ಅಲ್ಲಿಂದ ಸ್ಟೇರ್ಸ್ ಹತ್ಕೊಂಬಂದ್ರೆ ಇಲ್ಲಿಗೆ ರೀಚ್ ಆಗ್ತೀವಿ. ನಾವು ಡೈರೆಕ್ಟ್ ಮೇಲೆ ಬಂದ್ಬಿಟ್ಟಿದೀವಿ. ಆದ್ರೆ ಇದು ಒಂದ್ ವೇ ಬರಕ್ಕೆ. ಬರ್ತಿದ್ದಂಗೆ ಯಾರೋ ಫಾಲೋವರ್ಸ್ ಸಿಕ್ಕಿದ್ರು ನಮಗೆ, ಒಂದು ಫ್ಯಾಮಿಲಿ. ಅವ್ರು ಮಾತಾಡಿದ್ ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಹೇಳಿದ್ರು.
ನಾ ಅನ್ಕೊಂಡಿರ್ಲಿಲ್ಲ ಇಲ್ಲಿ ಯಾರಾದ್ರೂ ಕಂಡು ಹಿಡಿತಾರೆ ಅಂತ.
ಹೌದು, ವೆರಿ ನೈಸ್.
ಏನ್ ಬಿಸಿಲು ವಾಂಚ್ತೈತೆ.
ಪಾಪ.
ಕರೆಕ್ಟ್ 10 o'clock ಆ ಕಡೆಯಿಂದಾನೇ ಬರ್ಬೇಕು ಅವರು.
ನೋಡಿ ಗೈಸ್, ಎಕ್ಸಾಕ್ಟ್ 10 o'clock reach ಆಗಿದ್ದೀವಿ. ಇದು ಟೆಂಪಲ್ ಇದೆ ಅಲ್ವಾ ಮೇನ್ ಎಂಟ್ರೆನ್ಸು? ಯಾಕೆ ಮೇನ್ ಎಂಟ್ರೆನ್ಸ್ ಈ ಕಡೆಯಿಂದಿದೆ, ಮುಂದೆಯಿಂದ ಇರೋದು ಬಿಟ್ಟು?
ದಿಕ್ಕು.
ಓ ಹಂಗ ಅದು. ಓ, ಇಲ್ಲೋದ್ರೆ ಇನ್ನು ಮೇಲ್ಗಡೆ ದೇವಸ್ಥಾನ ಸಿಗುತ್ತೆ.
ಇದೆಲ್ಲ ಕಂಪ್ಲೀಟ್ ಆಗಿ ಹೋಗಿದೆ ನೋಡೋದಿಲ್ಲ, ರಾಜಸ್ಥಾನ್ ಸ್ಟೈಲ್, ಜೈಪುರ್ ಸ್ಟೈಲ್.
ಓ ಯಾ.
ಎಲ್ಲ ಪಲ್ಲಕ್ಕಿಗಳು ರೆಡಿ ಆಗಿದ್ದಾವೆ ಜಾತ್ರೆಗೆ.
ಓ,
ಇವರೇ ನಮ್ಮ ಸ್ವಾಮೀಜಿಗಳು.
ನಾವು ನೀರು ಹಿಡ್ಕೊಂಬರಕ್ಕೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಅದು ಹೆಂಗೆ ಅಂತ ನಂಗೂ ಗೊತ್ತಿಲ್ಲ, ಕರೆದ್ರು ಹೋಗ್ತಾ ಇದೀವಿ ಸುಮ್ಮನೆ.
ಎಲ್ಲ ದೇವ್ರು ಮಾಡಿಸ್ಕೋತಾ ಇರೋದು,
ಹೌದಾ?
ಎಲ್ಲರಿಗೂ ಸಿಗಲ್ಲ ಭಾಗ್ಯ.
ಯಾ,
ಬೇರೆ ಹಿಡ್ಕೊಂಡ್ರಲ್ಲ, ಎತ್ಕೊಂಡು ಹೋಗ್ಬೇಕಾಯ್ತದೆ.
ಓದ್ಕೊಂಡು ಹೋಗ್ತೀನಿ ನಾನು.
ಬೆಳಗಾನ ತುಂಬತೈತೆ.
ಹೌದು, ದೇವ್ರ ಕೆಲಸ ಮಾಡ್ಬೇಕಂದ್ರೆ ಪೇಶನ್ಸ್ ಇರ್ಬೇಕು. ಇದೆಯಾ ನಿಂಗೆ?
ಕಂಪ್ಲೇಂಟ್ ಅಲ್ಲ ಹೇಳಿದ, ಮಾಹಿತಿ ಅಷ್ಟೇ ಮುಟ್ಸಿದ್ದು.
ಹೌದಾ? ಅಭಿ ಒಂದ್ ಇಟ್ಟು ಬರಕ್ ಹೋಗಿದ್ದಾನೆ, ಬಂದು ಇನ್ನೊಂದು ತಗೊಂಡ್ ಹೋಗ್ತಾನೆ. ಅಭಿ ಒಂದು ಬಿಂದಿಗೆ ಇಟ್ಟು ಬರ್ತಾ ಇದ್ದಾನೆ. ನಾನು ಇಲ್ಲೇ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅವನು ಅದನ್ನೇ ಎತ್ಕೊಂಡು ಹೋಗ್ತಾನೆ.
ನೀ ಕಾಮೆಂಟ್ರಿ ಕೊಡು.
ಹೌದು, ಈ ಕಡೆ ತಿರುಗು ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ.
ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹೊತ್ಕೊಂಡು.
ದೇವಸ್ಥಾನದಲ್ಲಿ ಈ ಹಾಡು ಹೇಳ್ತಾರೇನೋ?
ನೋಡಿ, ಇದೊಂದು ಚೆನ್ನಾಗಿ ಕಟ್ಟವ್ರೆ. ಬನ್ನಿ ಮೇಲೆ ಹೋಗ್ಬಿಟ್ಟು ನೋಡೋಣ. ಜೈಪುರ್ ಕಲ್ಲೋ ಏನೋ ಅಂತ ಅಂತ ಇದ್ರು ಲಾಸ್ಟ್ ಟೈಮ್ ನಾವು ಬಂದಾಗ. ಇದನ್ನ ಪೂರಿ ಜಗನ್ನಾಥ್ ಆ ಸ್ಟೈಲಲ್ಲಿ ಕಟ್ಟವ್ರಲ್ವಾ?
ಹೌದು, ಹಂಗೆ ಕಾಣಿಸ್ತಾ ಇದೆ.
ಹಾಂ, ಈ ಸ್ಟೋನೇ ಪಿಂಕ್ ಕಲರು, ಇದಕ್ಕೇನು ಬಣ್ಣ ಗಿಣ್ಣ ಏನು ಹೊಡೆದಿಲ್ಲ.
ಓ,
ಹೌದು, ಇದು ನೋಡಿ ನಮ್ಮ ಡೊಳ್ಳು ಗಣಪನ ಕೆತ್ತವ್ರೆ. ಒಂದೇ ಒಂದು ಕಲ್ಲಲ್ಲಿ ದಪ್ಪಕ್ಕೆ ಒಂದು 20 ಅಡಿ ಐತೆ ಅನ್ಸುತ್ತೆ.
ಇದು ಹೊಸದಾ?
ಇದು ಹೊಸ.
ಅಲ್ಲಿಂದ ಹೋದ್ರೆ ಹೇಗೆ? ಓಕೆ.
ಪ್ರಸಾದ ತಗೊಳಕ್ ಬಂದಿದ್ದೀವಿ. ಏನೋ ಲಡ್ಡು,
ಲಾಡು.
ಲಾಡು. ಈ ಸೈಜ್ ಕರೆಕ್ಟ್ ಆಗಿದೆ ಅನ್ಸುತ್ತೆ.
ಹ್ಮ್
ಇದು ತಗೊಳ್ಳೋಣ.
ಹ್ಮ್ ನಮ್ಮ ದೇವಸ್ಥಾನ ನೋಡಕ್ಕೆ ಖುಷಿ, ಚೆನ್ನಾಗಿದೆ ನೋಡಿ. ಇಲ್ಲಿಂದ ಅಂತೂ ಯಾವ್ದಾವ್ದೋ ಊರುಗಳೇ ಕಾಣುತ್ತೆ.
ಒಳ್ಳೆ ವ್ಯೂ ಇದಂತೂ.
ಒಳ್ಳೆ view. Nagamangala, Chunchanagiri, Bellur cross, part of Mandya.
ಅಲ್ಲೊಂದು
ಆಮೇಲೆ ದೇವಸ್ಥಾನನೂ ಅಷ್ಟೇ ತುಂಬ ನೀಟಾಗಿದೆ, ಎಲ್ಲೂ ಕಸ ಗಿಸ ಹತ್ರ ಎಲ್ಲ. ನೋಡಿ ಈ ಥರ ನಿಂದು ಬಿಸಿಲು ಬಿಸಿಲು ಅಂತಂತಿದ್ದಲ್ಲ, ಅದು ಕೊಡ್ದಿರೋದು ಇದು ವೈಟ್ ಪಟ್ಟಿ. ಇದ್ರ ಮೇಲೆ ಕಾಲಿಟ್ಕೊಂಡು ಹಂಗೇ ಹೋದ್ರೆ ನೀನು ಇಲ್ಲ, ಕರೆಕ್ಟಾಗಿ ವೈಟ್ ವೈಟ್ ಇರೋ ಜಾಗದಲ್ಲಿ ಇಟ್ಟರೆ ನೀನು ಬಿಸಿಲು ಅನ್ಸಲ್ಲ.
ಓ ಅಲ್ಲಿ ಬಿಸಿಲು ಅನಿಸ್ತಾ ಇದೆ. ಹಾಂ, ಓ
Hello guys.
ನಾನು ಚಿಕ್ಕವಳಿದ್ದಾಗ ಆ ಥರ ಡಸ್ಟ್ಬಿನ್ ಇದೆಯಲ್ಲ, ಅದ್ರ ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀನಿ.
ಹಾಂ ಹಾಂ ಬನ್ನಿ ಗೈಸ್, ಅದನ್ನ ರಿಕ್ರಿಯೇಟ್ ಮಾಡೋಣ ಇವಳು ಮೆಮೊರಿನ ಇವತ್ತು. ಯಾವ ಥರ ಡಸ್ಟ್ಬಿನ್ ಗೊತ್ತಾ? ಇವಾಗ ಒಂದು 15-20 ವರ್ಷದಿಂದ ಒಂದು ಹೊಸ ಟ್ರೆಂಡ್ ಬಂದಿತ್ತು ಈ ಥರ. ಇದ್ರ ಪಕ್ಕ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡಿಲ್ಲ ಅಂತ ನೋಡಿ, ಅಕ್ಕ ತಮ್ಮನ್ ಥರ ಕಾಣಲ್ವ ಇವರಿಬ್ರು. ಸೊ ದರ್ಶನ ಆಯ್ತು. ಇಲ್ಲಿ ಪ್ರಸಾದ ಕೊಡೋದು 12 ಗಂಟೆಗಂತೆ, ನಮ್ದು 11 ಗಂಟೆ ಇವಾಗ, ಇನ್ನೂ 1 ಅವರ್ ಇದೆ. ಸೊ ಇಲ್ಲೇ ಹೋಗ್ಬಿಟ್ಟು ಏನಾದ್ರು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಪ್ಲಾನಲ್ಲಿ ಕೆಳಗಡೆ ಹೋಗ್ತಾ ಇದೀವಿ. ಪುನಃ ಬಿಸಿಲು ವಾಂಚ್ತಾ ಇದೆ, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ ನನಗೆ, ಅಲ್ವಾ?
ಹೌದು. ಮಜ್ಜಿಗೆ ಕುಡಿತಾ ಇದೀನಿ ನಾನು, ಇವನು ಬಾದಾಮಲ್ಲಿ ಕುಡಿತಾ ಇದ್ದಾನೆ. ಚೆನ್ನಾಗಾಯ್ತು ದರ್ಶನ.
ಅದ್ಯಾವುದೋ ಹುಡುಗಿ ಅಂತಿತ್ತಲ್ಲ, ಅಣ್ಣ ಈಗ ಬಂದಿದ್ದೀರಾ, ಇನ್ನು 3 ವಾರದಲ್ಲಿ ತೊಳೆದ್ಕಂಡ ಅಂತ. 3 ವಾರ ಏನು ಬೇಕಾಗಿಲ್ಲ, 2 ವಾರ.
ಎರಡೇ ವಾರ ತೊಳೆದ್ಕಂಡ ಆಗ್ಬಿಟ್ಟ.
ಸೊ ನಮಗೆ ಒಂದು ಅಜ್ಜಿ ಸಿಕ್ಕವ್ರೆ, ಅವ್ರ ಜೊತೆನೆ ನಾವು ಕೆಳಗಡೆ ಹೋಗ್ಬಿಟ್ಟು ಶಿವಂದ ಏನೇನೋ ಇಟ್ಟಿದ್ದಾರೆ ಅಲ್ಲಿ, ಅದನ್ನೆಲ್ಲ ನೋಡ್ಕೊಂಡು ವಾಪಸ್ ಬಂದ್ಬಿಟ್ಟು ಇಲ್ಲೇ ಪ್ರಸಾದ ತಿನ್ಕೊಂಡು ಅವ್ರನ್ನ ನಾಗಮಂಗ್ಲಕ್ಕೆ ಬಿಡೋ ಪ್ಲಾನ್.
ಜಾತ್ರೆ ಪತ್ರೆ ಎಲ್ಲ ಬಂದು ಹಂಗೆ ನಾಡಿಕೆ ತೇರು ಇವತ್ತು ಜನ.
ಏನು ಮಾಡ್ಯಾರಿ?
ಕಿರಿ ಮಗನಿಗೆ ಹೇಳ್ಬಿಟ್ಟು ಇನ್ನು
ಕಿರಿ ಮಗ ಹೇಳಾರ ಬೇರೆಯವ್ರಿಗೆ?
ಹೇಳ್ಕತ್ತಾರ ನಮ್ಮವ್ವ ಹೋಗಳೆ ಅಂತ ಹೇಳ್ತಾರೆ.
ಹಾಂ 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 ಇವತ್ತು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ತಾವು ಫೋನು ಇಲ್ಲ ಏನೂ ಇಲ್ಲ, ಹೆಂಗೆ ಹುಡ್ಕಾರು ನಿಮ್ಮ?
ಈಗಾಗಲೇ ಇವತ್ತು ಹೋಗ್ನಿಲ್ಲ ಅಂದರೆ ಶ್ರಾವಣ ಬೆಳಗೊಳದಲ್ಲಿ ಹೋಗ್ತೀನಿ ಅಂದಿದ್ಲು, ಇವಳು ಯಾಕೆ ಬಂದಿಲ್ವಲ್ಲ ಅಂತ ಇದು ಮಾಡ್ತಾವ್ರೆ.
ಹಾಂ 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 ಬೆಳಗೊಳದಲ್ಲಿ ಯಾರಿದ್ದಾರೋ?
ನಮ್ಮ ತಾಯಿ ಮನೆ.
ಶ್ರವಣ ಬೆಳಗೊಳದಲ್ಲಿ? ಓ, ಶ್ರವಣ ಬೆಳಗೊಳ.
ಹಾಂ ಕಣಪ್ಪ, ಕಣ್ಣು ಕಾಣಕ್ಕಿಲ್ಲ ಅದರಿಂದ
ಹ್ಞೂ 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 ಹ್ಞೂ
ಓ
ಏನು 80 ವರ್ಷ ಕಣಪ್ಪ.
ಈಗ ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ನೀವು?
ಅಲ್ಲೊಂದಿಷ್ಟು ಅದು ಅಂತದ ಕೊಟ್ರಲ್ಲ.
ಪ್ರಸಾದ ಕೊಟ್ಟಿದ್ರ ಬೆಳಿಗ್ಗೆ?
ಏನು ಪ್ರಸಾದ ಕೊಟ್ಟಿದ್ರ ಬೆಳಿಗ್ಗೆ?
ಹಾ ಹಾ.
ಹ್ಞೂ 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 ಅದು ತಿಂದೆ ಕಣ.
ಮಜ್ಜಿಗೆ ಗಿಜ್ಜಿಗೆ ಕುಡಿತೀರಾ?
ಅಯ್ಯೋ ಮಜ್ಜಿಗೆ ಇಲ್ಲಿದ್ದವು ನಡಿಯಪ್ಪ.
ಮಜ್ಜಿಗೆ ಇಲ್ಲಿ ಸಿಗ್ತವೆ ಇಲ್ಲ ಅಂಗಡಿಲಿ?
ಅಯ್ಯೋ ತಿರ್ಗಮ್ಮೆ ಯಾಕೆ ಊಟ
ವಾಪಸ್ ಬಂದಾಗ ತಿನ್ನ ಕುಡಿಯೋದ ಬನ್ನಿ. ಮಗನ್ ನಂಬರ್ ಇಟ್ಕೊಂಡಿದ್ದೀರಾ? ಫೋನ್ ನಂಬರ್ನ ಇಟ್ಕ ಓಡಾಡ್ಬೇಕಲ್ವಾ
ಇಲ್ಲ ಕಣಪ್ಪ. ಫೋನೇ ಇತ್ತು 1 ವರ್ಷ ಅವ್ರದ್ದು.
ಫೋನ್?
ಅಲ್ಲ, ಅವ್ರ ನಂಬರ್ ಇದ್ರೆ ಸಾಕು, ಬೇರೆ ಯಾರಾದ್ರೂ ಮಾಡ್ಬೋದಲ್ಲ ಫೋನು.
ಹಾಂ, ಬರೀ ಫೋನ್ ನಂಬರ್ ಇದ್ದಿದ್ರೆ ಮಾಡಿಬಿಡ್ಬೋದಾಯ್ತು.
ಹಾ,
ನಿಮ್ ಮಗನ್ ನಂಬರ್ ಇಲ್ವಾ ಹಂಗಾರೆ ಯಾರ್ದುವೆ?
ಯಾವ ಇಲ್ಲ.
ನೀವು ಒಂದ್ ಚೀಟಿಲಿ ಬರ್ಸ್ಕೊಂಡು ಯಾವಾಗ್ಲೂ ಜೊತೆಲಿ ಇಟ್ಕೊಂಡಿರ್ಬೇಕು.
ಹಾಂ ಹಾಂ ಹಾಂ, ಯಾರ ನಂಬರ್ಗಾರ ಮಾಡಿಬಿಡ್ಬೋದು ಫೋನಲ್ಲಿ ಆಯ್ತಾ ಕಣಪ್ಪ.
ಯಾರ ನಂಬರ್ಗಾರು ಮಾಡ್ಬೋದು. ಹೌದು, ಬೇಕಾಯ್ತದೆ ನಂಬರು.
ಬ್ಯಾಡ್ ಕೆಲಸ ಮಾಡ್ಕೊ ಬಂದೆ ಕಣಪ್ಪ. ನಾವು
ಮತ್ತೆ ಹಿಂಗೆಲ್ಲ ಒಬ್ಬೊಬ್ರೆ ಬರ್ಬೇಡಿ.
ಬದುಕಿಲ್ಲ ಕಣಪ್ಪ. ಅಯ್ಯೋ
ಅಮ್ಮ ಅಂತವ್ರೆ, ನೀವು ಕಾರಲ್ಲಿ ಹೋಗ್ರಪ್ಪ ನನ್ ಬಸ್ ಹಚ್ಬಿಟ್ಟು ಅಂತ. ಅದಕ್ಕೆ 1000 ರೂಪಾಯಿ ತಗೊ ಬಂದಿದ್ರಂತೆ, 200 ರೂಪಾಯಿ ದೇವ್ರಿಗೆ ಹಾಕ್ಬಿಟ್ಟಿದೀನಿ, 800 ರೂಪಾಯಿ ಐತೆ ಅಂತ ಹೇಳಿದ್ರು. ಅದಕ್ಕೆ 800 ರೂಪಾಯಿ ಕೊಟ್ಬಿಡಿ ಕರ್ಕೊ ಹೋಗ್ತೀನಿ ಅಂದ್ರೆ ಪಾಪ ಈಗ್ಲೇ ಕೊಡ್ತೀನಿ ಕಣಪ್ಪ ನಿನ್ಗೆ ಅಂತವ್ರೆ. ನೋಡಿ ಎಷ್ಟು ಒಳ್ಳೆಯವರು.
ಸೋರಿ.
ನಿಮ್ ಟಿವಿಲೇ ಹಾಕ್ತೀವಿ ಅವಾಗ ನೋಡಿ, ಟಿವಿಲಿ ಬರ್ಸ್ತೀವಿ ನಿಮ್ಮ
ಅಲ್ಲಿ ನಮ್ಮೂರಿಗೆ
ಊರವರೆಲ್ಲ ನೋಡ್ಬೋದು ಈಗ ನಿಮ್ಮ.
ಚಿಕ್ಕನಳ್ಳಿಲಿ
ನಿಮ್ಮ ಮೊಮ್ಮಕ್ಳೆಲ್ಲ ನೋಡ್ತಾರೆ ನೋಡಿ ನಿಮ್ಮನ್ನ ಟಿವಿಲಿ.
ಹಂಗಾರೆ. ಹಾಂ, ಹುಕ್ಕನ ಹಾಕಿ ಬಿಡಿ.
ಹಾ
ಇದು ಇದು ಏನೋ ಶಿವಲಿಂಗ, ಇದು ಇನ್ನೊಂದು ಶಿವಲಿಂಗ. ಹಿಂಗೆ ನೀವು ಸುತ್ತ ನೋಡಿದ್ರೆ 12 ಶಿವಲಿಂಗ ಅವೆಲ್ವಾ, 12ನು ಒಂದೇ ಕಡೆ ಇಟ್ಟವ್ರೆ.
ಹಾಂ
ಸೊ ನೀವು ಭಾರತ ಎಲ್ಲ ಸುತ್ತ ಬದಲು ಇದೊಂದ್ ಕಡೆನೆ ನೋಡ್ಕೋಬಹುದು ಇವಾಗ.
ಹಾಂ
ತ್ರೇತಾಯುಗದ ರಾಮನನ್ನ ನಾವು ಶ್ರೇಷ್ಠ ಮಾಡಿದ್ದೀವಿ. ಆ ರಾಮನಿಗಿಂತನೂ ಒಪ್ಪಿದ್ದ ಕೃಷ್ಣ. ಅದಕ್ಕೆ ಕೃಷ್ಣ ಜನ್ಮಾಷ್ಟಮಿ, ಶ್ರೀರಾಮನವಮಿ.
ನಮ್ಮ
ಗೈಸ್, 1 ಅವರ್ ಆಯಿತು, ಅಭಿ ಬರ್ತಾನೆ ಇಲ್ಲ.
ಹಾಂ
ಫುಲ್ಲು ಕತೆ ಕೇಳ್ಕೊಂಡು ನಿಂತಿದ್ದಾನೆ ದೇವ್ರದ್ದು.
ಹಾಂ ಹಾಂ.
ಸೊ ನಾನು ಅಮ್ಮ ಹೊರಗಡೆ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ. ಅವನಿನ್ನ ಕೇಳ್ತಾ ಇದ್ದಾನೆ.
ನನಗೆ ಸ್ವಲ್ಪ ಇದ್ರಲ್ಲೆಲ್ಲ
ನಮ್ಮೂರಿಗೆಲ್ಲ ಬಂದದ ಫೋನ್ಗೆ ಬಂದದ.
ಬರುತ್ತೆ ಕಣಮ್ಮ, ನಾನು ಇನ್ನೊಂದು 3 ದಿನದಲ್ಲಿ ಬರುತ್ತೆ ನೋಡಿ.
ಓ, ನಮ್ಮ ಮಗನ ಮನೇಲಿ ಎರಡು ಮನೇಲಿ ಅವೆ.
ಹೌದಾ?
ಮೈಸೂರಲ್ಲಿ ಮಗನ ಮನೇಲೂ ಅದೇ.
ಹಾಂ, ಇದು ಮೊಬೈಲಲ್ಲಿ ಬರುತ್ತೆ, ಟಿವಿಲಿ ಬರಲ್ಲ.
ನಮ್ಮ ಹಾಂ,
ನಿಮ್ಮ ಮೊಮ್ಮಕ್ಕಳು ನೋಡ್ಬಿಟ್ಟು ನಿಮಗೆ ಹೇಳ್ತಾರೆ ಬಿಡಿ.
ಅಲ್ಲಿದ್ದೀಯಲ್ಲ ಅಂತ.
ನನಗೂ ತುಂಬಾ ಖುಷಿ ಆಯ್ತು. ಇವಾಗ ಪ್ರಸಾದ ತಿನ್ನಕ್ಕೆ ಅಂತ ಬಂದ್ ಕೂತ್ಕೊಂಡ್ವಿ. ಚೆನ್ನಾಗಿದೆ ಪಾಯಸ.
ಸಕ್ಕತ್ತಾಗಿದೆ.
ಅದನ್ ಕುಡಿಬಾರ್ದು, ಅದು ಒಂದ್ ಗೊತ್ತದಲ್ಲ ಅದ.
100 ರೂಪಾಯಿಂದದು.
ಅಜ್ಜಿಗೆ ಮಾಸ ಬಡವಂತೆ ಸ್ಪ್ರೈಟ್ ಗ್ಯಾಸ್ ಹೊಡಿತದಲ್ಲ, ಅದಾದ್ರೆ ಕುಡಿತೀನಿ ಅಂತ ಕುಡಿಕಲ್ವಾ?
ನಾನು ಮಾತ್ರ
ಇವ್ರ ಚಿನ್ನ ಬೆಳ್ಳಿ ಯಾರ ಮಕ್ಕಳು? ನಿಧಿ ಅವ್ರ ಮಕ್ಕಳಾ?
ಆ ಮೊಸರು ಮೊಸರೋಳು ಮೊಸರೋಳು ಮೊಸರು ನಮ್ಮ ಸ್ವಾಮಿ ಹಂಗಾಡ್ತಾನೆ ಅಂದ್ಬಿಡಿ.
ಹಾ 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 ಹಾ. ಆದ್ರೂ ಹೆಸರು ಚೆನ್ನಾಗಿ ಕಟ್ಟಿದಾರೆ, ನಿಧಿ, ಲಕ್ಷ್ಮಿ, ಚಿನ್ನ, ಬೆಳ್ಳಿ.
ಬಿಡ ಬಾಯ್ಕೆ ಬಸ್ಸಿ ಕೊಡೋದಾಗಿದ್ರೆ
ಬಸ್ಸು ಕೊಡಲ್ವಲ್ಲ ಈಗ.
ಅದಕ್ಕೆ ಬಂದೀವ.
ಇವಾಗ ಯಾರಿಗೆ ಫೋನ್ ಮಾಡ್ತೀರಾ? ಬನ್ನಿ ಈ ಕಡೆ, ಗಾಡಿಗಳು ಬರ್ತಾವ.
ಏನು ಫೋನ್ ಇಲ್ಲ.
ಹಂಗೆ ಹೋಗ್ತೀರಾ? ನಮ್ಮ ದೇವಮ್ಮಜ್ಜಿಗೆ ಟಾಟಾ ಬಾಯ್ ಬಾಯ್. ನಾಗಮಂಗ್ಲ ಡ್ರಾಪ್ ಮಾಡಿದೀವಿ. ಎನರ್ಜೆಟಿಕ್ ದೇವಮ್ಮ, ಫುಲ್ ಕಾಮಿಡಿ ಮಾಡ್ಕೊಂಡು ನಗ್ಸ್ಕೊಂಡು
ಹೌದು, ಚೆನ್ನಾಗಿತ್ತು.
ಹುಷಾರಾಗಿ ಹೋಗಿ ಅಮ್ಮ. ಹಾ ಆಯ್ತಾ, ಬಾಯ್.
ಗೈಸ್, ಆ ಅಜ್ಜಿನ ಡ್ರಾಪ್ ಮಾಡಿ ಫೈನಲಿ ಮನೆ ಕಡೆ ಹೊರಟಿದೀವಿ. ಇನ್ನೊಂದು 40 ಕಿಲೋಮೀಟರ್ಸ್ ಇದೆ ಅಂತ ಅನ್ಸುತ್ತೆ ಮನೆಗೆ.
ಚೆನ್ನಾಗಿತ್ತು, ಆದ್ರೆ ಅಜ್ಜಿ ಜೊತೆ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
ಕ್ರೇಜಿ ಕ್ರೇಜಿ ಅಜ್ಜಿ.
ತುಂಬಾ ಮಾತಾಡ್ತಿದ್ರು, ಒಳ್ಳೆ ಒಳ್ಳೆ ಕ್ವಾಟ್ಲೆ ಮಾಡಿದ್ವು.
ಏನ್ ಫಸ್ಟ್ ಅವರು ಫುಲ್ ಇನ್ನೋಸೆಂಟು, ಮಾತೇ ಆಡ್ತಿರ್ಲಿಲ್ಲ. ಆಮೇಲೆ ನಾನು ಸ್ವಲ್ಪ ಕಾಮಿಡಿ ಗಿಮಿಡಿ ಮಾಡಿ ಸ್ವಲ್ಪ ರೊಚ್ಚಿಗೆತ್ಸಿ ಆಮೇಲೆ ಅಂತೂ ಫುಲ್ ಅವ್ರ ಇಡೀ ಫ್ಯಾಮಿಲಿ ಹಿಸ್ಟ್ರಿನೇ ಗೊತ್ತಾಗೋಯ್ತು.
ಫುಲ್ ಓಪನ್ ಅಪ್ ಆಗ್ಬಿಟ್ಟಿದ್ರು. ಅಂದ್ರೆ ಚೆನ್ನಾಗಿ ಕೂಳೆ ಮಾಡಿದ್ವು.
ಫುಲ್ ಕೂಳೆ ಚೆನ್ನಾಗಿತ್ತು. ಏನ್ ಹಿಂಸೆ ಮಾಡ್ತಾ ಇದ್ದೆ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋ ದುಡ್ಡು ಕೊಡ್ತೀನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋ ದುಡ್ಡು ಕೊಡ್ತೀನಿ ಅಂತ. ಪಾಪ ಸುತ್ತಮುತ್ತ ಹುಡುಕ್ತಿತ್ತು ಬಸ್ ಇಳಿದ್ಬಿಟ್ಟು, ಏನಾದ್ರೂ ಕೊಡಿಸ್ಬೇಕಲ್ಲ, ಏನಾದ್ರೂ ಕೊಡಿಸ್ಬೇಕಲ್ಲ ಅಂತ.
ಹೌದು, ತುಂಬಾ ಒಳ್ಳೆಯವರು.
ಹೌದು, ಚೆನ್ನಾಗಿತ್ತು. ನಾವಿವಾಗ ಎಳ್ನೀರು ಹುಡುಕ್ತಾ ಇದ್ದೀವಿ. ಎಳ್ನೀರು ಸಿಕ್ಕಿದಾಗ ಒಂದು ಸ್ಟಾಪ್ ಕೊಡ್ತೀವಿ. ಆ ಎಳ್ನೀರು ಅಂದ ತಕ್ಷಣ ಒಂದು ಆಟೋ ತುಂಬಾ ಹೋಯ್ತೈತೆ.
ಎಳ್ನೀರು ಇರು ನಿಲ್ಸ್ಬಿಟ್ಟು ಕೇಳೋಣ, ಒಂದ್ ಎಳ್ನೀರು ಕೊಟ್ಬಿಡಿ ಸಾರ್ ಅಂತ.
ಕಿಟಕಿ ತೆಗಿ ಗಂಜಿ ಗಂಜಿ ಏನು.
ಗೈಸ್, ರಿಂಗ್ ರೋಡಲ್ಲಿ ಎಳ್ನೀರ್ ಕುಡ್ಕೊಂಡು ಫೈನಲಿ ಮನೆ ಹತ್ರ ಬಂದಿದೀವಿ. ಎಳ್ನೀರ್ ಕುಡಿಯುವಾಗ ಒಂದ ಸಬ್ಸ್ಕ್ರೈಬರ್ ಸಿಕ್ಬಿಟ್ರು, ಅವ್ರ ಹತ್ರ ಮಾತಾಡ್ಕೊಂಡು ವ್ಲಾಗ್ ಮಾಡ್ತಿದ್ವು ಅನ್ನೋದೇ ಮರ್ತೋಯ್ತು. ಸೊ ಇವಾಗ ಔಟ್ರೋ ಕೊಡ್ತಾ ಇದೀವಿ. ಮನೆ ಸಿಗಕ್ ಮುಂಚೆ ಶೂಟ್ ಮಾಡ್ಬಿಡೋಣ, ಔಟ್ರೋ ಕೊಟ್ಬಿಡೋಣ ಅಂತ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಹೇಳ್ತಾ
ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೆ ನೀವೆಲ್ಲ ಟೇಕ್ ಕೇರ್ ಮಾಡಿ. ಆ್ಯಂಡ್ ತುಂಬ ತುಂಬ thank you for watching our vlogs. Keep watching, keep supporting. Take care.
Bye.
Bye.